ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ಜುಲೈ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಪೂರ್ವದ ನೂತನ ಸಮಿತಿಯ ಪ್ರಮಾಣ ವಚನ ಸ್ವೀಕಾರ ಸಮಾರಂಭವು ಯಾದವಗಿರಿಯಲ್ಲಿರುವ ದಾಸ್ ಪ್ರಕಾಶ್ ಪ್ಯಾರಡೈಸ್ ಹೋಟೆಲ್ನ ಸಭಾಂಗಣದಲ್ಲಿ ನಡೆಯಿತು. ಆರ್ಐ ಜಿಲ್ಲೆ ಮೂರ್ ಸಾವಿರದ ನೂರ ತೊಂಬತ್ತರ ಮಾಜಿ ಜಿಲ್ಲಾ ಗವರ್ನರ್ ಡಾಕ್ಟರ್ ಪರಸ್ಮಲ್ ಬನ್ಸಾಲಿ ಅವರು ಲಯನ್ಸ್ ಕ್ಲಬ್ನ ಅಧ್ಯಕ್ಷರಾಗಿ ವಿರಾಸ್ ಎಂಜೆ ಅವರಿಗೆ ಅಧಿಕಾರ ಮತ್ತು ಗೌಪ್ಯತೆಯ ಪ್ರಮಾಣ ವಚನ ಬೋಧಿಸಿದರು. ಉಪಾಧ್ಯಕ್ಷ ವಿನೋದ್ ತಿವಾರಿ, ಕಾರ್ಯದರ್ಶಿ ವಿಜಯಲಕ್ಷ್ಮಿ, ಖಜಾಂಚಿ ವಿಕಾಸ್ ಬಾಕ್ಲಿವಾಲ್, ಲಯನ್ಸ್ ಕ್ಲಬ್ನ ಮಾಜಿ ಜಿಲ್ಲಾ ಗವರ್ನರ್ ಎಂವಿ ದೇವಿ ಪ್ರಸಾದ್ ಅವರು ಎಂಟರ ಹೊಸ ಸದಸ್ಯರನ್ನು ಆಯ್ಕೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಸಿದ್ದೇಗೌಡ, ಕಾರ್ಯದರ್ಶಿ ಮುಖ್ಯಸ್ಥ ಹೇಮಂತ್ ಬನ್ಸಾಲಿ, ಜಿಲ್ಲಾಧ್ಯಕ್ಷ ಮಹಾವೀರ್ ಚಂದ್ ಬನ್ಸಾಲಿ, ಪ್ರದೇಶಾಧ್ಯಕ್ಷ ಸತೀಶ್, ವಲಯಾಧ್ಯಕ್ಷ ಮಹಾದೇವ ಸ್ವಾಮಿ, ನಿರ್ಗಮಿತ ಅಧ್ಯಕ್ಷ ರಾಮನಾಥನ್ ಮತ್ತು ಇತರ ಸದಸ್ಯರು ಉಪಸ್ಥಿತರಿದ್ದರು.
ಈ ಸಂಸ್ಥೆಯ ಸಂಸ್ಥಾಪಕ ಸದಸ್ಯರು ಆದಂಥ, ಈ ದಿನದ ಸಭಾಧ್ಯಕ್ಷರು ಆದಂಥ ರಾಮನಾಥನ್ರವರೇ, ಇಂದಿನ ಪ್ರಮುಖ ಆಕರ್ಷಣೆ ಮತ್ತು ಹೊಸ ಟೀಮ್ನ ಇನ್ಸ್ಟಾಲಿಂಗ್ ಆಫೀಸರ್ ಆಗಿ ಬಂದಂತಹ ಪಾರಸ್ಮಲ್ ಬನ್ಸಾಲಿ ಅವರೇ, past governor, Rotary past governor ಅಂತ ಪಾರಸ್ಮಲ್ ಬನ್ಸಾಲಿರವರೇ, ವೇದಿಕೆಯ ಮೇಲೆ ಇರ್ತಕ್ಕಂಥ, ಯಾಕೆಂದ್ರೆ ಒಂದ್ಸತಿ ಪ್ರೋಟೋಕಾಲ್ ಸೆಟ್ ಆಗಿದೆ, ಸೆಟ್ ಆದ್ಮೇಲೆ ಪ್ರತಿಯೊಬ್ಬರ ಹೆಸರು ಹೇಳೋದು ಸರಿ ಇಲ್ಲ. ಆದ್ರಿಂದ ವೇದಿಕೆಯ ಮೇಲಿರ್ತಕ್ಕಂಥ ನನ್ನ ಎಲ್ಲ ಲಯನ್ ಸಹೋದರ ಸಹೋದರಿಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಲಯನ್ಸ್ ಕ್ಲಬ್ ಆಫ್ ಮೈಸೂರು ಈಸ್ಟ್ನ ಎಲ್ಲ ಸದಸ್ಯರೇ, ಆಹ್ವಾನಿತರೇ ಮತ್ತು ಮುನ್ನೂರ ಹದಿನೇಳು ಜಿಯ ಎಲ್ಲ ಕ್ಯಾಬಿನೆಟ್ ಆಫೀಸರ್ಗಳೇ, ಪ್ರಮುಖವಾಗಿ ನನ್ನ ಮತ್ತೊಬ್ಬ ಗೆಳೆಯ C chamber of industry and ಕಾಮರ್ಸ್ನ ಅಧ್ಯಕ್ಷರು, ಲಯನ್ಸ್ ಕ್ಲಬ್ ಆಫ್ ಮೈಸೂರು ಸೆಂಟ್ರಲ್ನ ಅಧ್ಯಕ್ಷರು ಆದಂಥ ಲಿಂಗರಾಜುರವರೇ, ನನಗೆ ಇಂಗ್ಲಿಷ್ ಚೆನ್ನಾಗಿ ಬರುತ್ತೆ, ಆದರೂ ನಾನು ನನ್ನ ಮಾತೃಭಾಷೆಯೊಳಗೆ ಮಾತಾಡೋಕೆ ಇಚ್ಛೆ ಪಡ್ತೇನೆ. ಮೊದಲನೇದಾಗಿ ನನ್ನ ಬಹಳ ಅಚ್ಚುಕಟ್ಟಾಗಿ ಈ ಸಭೆಗೆ ಪರಿಚಯ ಮಾಡಿಕೊಟ್ಟಂತ ಚಂದ್ರಕಲಾ ಶಿವರಾಜ್ರವರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಹಾ, ಅದು ಅಚ್ಚು ಕನ್ನಡದಲ್ಲಿ ಬಹಳ ಚೆನ್ನಾಗಿ ಇಂಟ್ರಡಕ್ಷನ್ ಮಾಡಿಕೊಟ್ರಿ ಮೇಡಮ್, ಧನ್ಯವಾದ. ಈಗ ಬನ್ಸಾಲಿ ಸಾಹೇಬರು ರೊಟೇರಿಯನ್ ಎರಡು ಒಂದೇ ಸಂಸ್ಥೆ, ಅಂದ್ರೆ ಅದು ರೋಟರಿ ಇಂಟರ್ನ್ಯಾಷನಲ್, ನಮ್ದು ಲಯನ್ಸ್ ಇಂಟರ್ನ್ಯಾಷನಲ್, ಎರಡೂ ಧ್ಯೇಯ ಒಂದೇ. ಆದ್ರೆ ಅವ್ರಾಗ್ಲೇ he has completed forty five years in Rotary. ನಾವು have completed thirty seven years, ಅವ್ರಿಗಿಂತ junior, still a charter member of ನಾ. ಒಂದು ಸಣ್ಣ ಕರೆಕ್ಷನ್, ನಾನು ಈ ವರ್ಷ ಪಿ ಎಂ ಜೆ ಎಫ್ ಆಗಿದ್ದೀನಿ, ಎಂ ಜೆ ಎಫ್ ಅಲ್ಲ. ಬನ್ಸಾಲಿ ಅವರ, ಸಾರಿ, ನಮ್ಮ ಸುಬ್ರಹ್ಮಣ್ಯ ಅವರ ಕಾಲದಲ್ಲಿ ರಿಕ್ವೆಸ್ಟ್ ಮಾಡಿದ್ರು ಅಂತ ಇನ್ನೊಂದು ತೌಸಂಡ್ ಡಾಲರ್ಸ್ನ ಡೊನೇಟ್ ಮಾಡಿ ನಾವು ಪಿ ಎಂ ಜೆ ಎಫ್ ಅಂತ ಹೇಳ್ಕೊಳ್ಳೋಕೆ ಹೆಮ್ಮೆ ಪಡ್ತೇನೆ.
Its honor and its glory depend upon zeal and assiduity with which each one of us will shoulder his responsibility and will proudly adopt in, in the comity of nations.
Thank you. Let us stand one more minute to observe silent prayer for world peace.
Execution of the project is very important and you have a very important position. So, will you say that you will do it? Thank you. You will fulfill your duties. Thank you. I think uh, you know that you have been properly elected, you have reached to this ladder, so I think it will, you will be doing this. Thank you. If you have good connection with industries, with good members, to go with them and have projects in collaboration with them. You can bring their name in, no problem.
Making it one of the largest limb camp in our district. This continues to be our ongoing mission of service. To mark the beginning of our Lionistic year, we are launching our first service activity by distributing ten artificial limbs tomorrow at J S S Hospital, as it is not feasible to bring the disabled persons to here. Now, before I con-, before I conclude, I humbly request each one of you to join hands to our artificial limb distribution service being held tomorrow at J S S Hospital.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.